ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಇತಿಹಾಸದ ಮೊಟ್ಟ ಮೊದಲ ಬಾರಿಗೆ ಎಂಎಸ್ ಎಂಇ ಹತ್ತು ಸೇವಾ ಮಹಾನೀರಿಗೆ ಸೇವಾ ಯೋಧರತ್ನ ರಾಜ್ಯ ಪ್ರಶಸ್ತಿ ಸಮಾರಂಭದಲ್ಲಿ ಕಾರ್ಯದರ್ಶಿ ಶ್ರೀ ಕಾರ್ತಿಕ್ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಪುಷ್ಪವತಿ ಕೆಪಿ ಹಾಗೂ ಮುಖ್ಯ ಸದಸ್ಯರು ಸರಸ್ವತಿ ಮೇಡಮ್ರವರು ಉಪಸ್ಥಿತರಿದ್ದರು ಎಂಎಸ್ ಎಂಇ ಮಾಜಿ ಅಧ್ಯಕ್ಷರಾದ ರಂಗಪ್ರಸಾದ್ ರವರ ಸಹಕಾರದಿಂದ ಜಂಟಿ ನಿರ್ದೇಶಕರು ದೇವರಾಜ್ ಬಿ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿತು మహిళా ఆనందమూర్తి సార్ డెప్యూటీ డైరెక్టర్ కెమికల్ ఎక్స్ ఎంఎస్ఎండి బెంగళూరు ఎలా నమస్కారం నమస్కారమస్కార ನಮಸ್ಕಾರ ಸರ್ ನಿಮ್ಮ ಸೇವೆ ಹೀಗೆ ಮುಂದುವರಿತಾ ಇದ್ವಿ ನೀವು ಎಕ್ಸ್ ಅಂತ ಅನ್ನಿಸ್ತಾ ಇಲ್ಲ ನನಗೆ ಸಾರ್ವಜನಿಕ ಕಾಣಿಸ್ತಾ ಇದ್ದೀರಿ ಬಹಳ ಖುಷಿಯಾಯಿತು ಈ ಒಂದು ಕಾರ್ಯಕ್ರಮದ ನಮಗೆ ಅವಕಾಶ ಮಾಡ್ತಾ ಇದ್ದಾರೆ ಪುಷ್ಪತ್ರಿ ಮೇಡಮ್ ಅವರಿಗೆ ನಾವು ಅಭಾರಿ ಆಗಿರ್ತೀವಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಸರ್ ಅದೇ ಸರ್ಕಾರದ ಒಂದು ಸಭಾಂಗಣದಲ್ಲಿ ಈ ರೀತಿ ನಾವು ಪ್ರಶಸ್ತಿ ನಡೆಯುತ್ತೀವಿ ಅಂತ ನನ್ನ ಮನಸ್ಸು ಮಾಡ್ತಾನೆ ಎಂ ಸಿ ಶಂಕರನಾರಾಯಣ ಅವರ ತಾನವರು ಆಫೀಸರ್ ಆಗಿರ್ತಾರೆ ಯಾಕೆ ನಮ್ಮ ನಮ್ಮ ಈ ಚಾನೆಲ್ ಏಳು ಚಾನೆಲ್ ಇದೆ ಉಂಟು ಯಾಕೆಂದ್ರೆ ಬೇರೆಯವರು ಯಾರೋ ನಮ್ಮನ್ನು ನಾವು ತೋರಿಸಿ ನಮ್ಮನ್ನು ಮಾಡಿ ಮಾಡಿರೋದಕ್ಕಿಂತ ಯಾರು ಬರ ನಮ್ಮ ಚೇತನ ನಾವೇ ಹಾಕೋಬೇಕು ಅದಕ್ಕೋಸ್ಕರ ನಮ್ಮದೇ ಏಳು ಚಾನೆಲ್ ಇದೆ ಅದರಲ್ಲಿ ಒಂದು ಎರಡು ಆಂಗ್ಲ ಭಾಷೆಯ ಚಾನೆಲ್ ಮಾಡಿದ್ದೀವಿ చాలల్ అంతా వందా ఇలా లింక్ గా దయవిట్టు నోడ్బోదా తోస్కర యావల్ నమగద హ నమకు సన్మాన నమ్మవే సిగోదే సదుద్దేశ్యక్రమే ముందా ప్రశస్తి విజేందరు శ్రీ నగరాజ్ సార్ అసిస్టెంట్ డైరెక్టర్ మెక్యల్ మెఫ్ ఎస్ఎమ్ టి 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 టిస్ ఇన్చార్జ్ ನಮ್ಮನ್ನು ಬರ್ಮಾಡ್ಕೊಂಡಿದ್ದ ಮೋಷಿ ಅವರೇ ಅವರು ಸ್ವಾಗತ ಸ್ವಾಗತ ಪುಷ್ಪಾಭಿಷೇಕದ ಬಗ್ಗೆ ವಿವರ ಹೇಳಿಲ್ಲ ಎಲ್ಲರೂ ಅನ್ಕೋತಾರೆ ಹೋ ಹಾಕೋದು ಓವರ್ ಆಗ್ತಿದ್ದು ಅದರಲ್ಲಿ ಇವಾಗ ಮಾನವ ದೈವ ರೂಪೇಣ ಅಂತ ಹೇಳ್ತೀವಿ ನಿಮ್ಮಲ್ಲಿ ನಾನು ದೇವರನ್ನ ನಾನು ದೇವರನ್ನ ನೋಡಿಲ್ಲ ಸೇವೆ ಮಾಡುವ ಭಾವನೆಯನ್ನು ದೇವರ ದೇವರಿಗೆ ನಾವು ಅರ್ಪಿಸೋದು ಏನು ಅವನ್ನ ಬೆಚ್ಚಿಸಬೇಕು ಅನ್ನೋದಾಗ ಅವರು ನಮ್ಮ ಶೇನಾ ಮಾತನಾಡಕ್ಕೆ ಬಂದಿದ್ದಕ್ಕೆ ಅವರಿಗೆ ಪರವಾಗಿಲ್ಲ ಹಾಗೆ ಯಾವುದೆ ಕಾರ್ಯಕ್ರಮ ಆದರೂ ಶ್ರೀ ದೇವಿ ಇಲ್ಲ ಅಂತರೆ ಯಾವುದು ಆದರೂ ತಾಯಿಗಳೇ ಹೊರನೆ ಮಗಳುಗಳೇ ಹೊರನೆ ಸ್ಮೈಗಳೇ ಹೊರನೆ ನಮ್ಮ ಭಾರತ ಮಾತೆಯೋ ಸ್ತ್ರೀನೇ ಕನ್ನಡ ಮಾತೆಯೋ ಸ್ತ್ರೀನೇ ಹಾಗೇ ಹೇಳ್ತಾ ಶ್ರೀಮತಿ ದೇವಿ ವಿಜಯಶೇಖರ್ ಮೇಡಂ ಅವರಿಗೆ ಧನ್ಯವಾದಗಳು ಶ್ರೀಗಳ ಜೊತೆ ಎಲ್ಲರಿಗೂ ಧನ್ಯವಾದ ಆ ಎಂಜಾಯ್ ಮಾಡಿ ನಮಗೆ ನೆಮ್ಮದಿ ನೀಡುತ್ತಿರುವ ಈ ಪ್ರಶಸ್ತಿ ಬಹಳ ಗೌರವ ಸಂಸ್ಥೆಗಳು ಮುಂದಿನ ಪ್ರಶಸ್ತಿ ವಿಜೇತರು ಶ್ರೀ ಎನ್ ರಾಮಮೂರ್ತಿ ಸರ್ ಎಸ್ ಎಸ್ ಎಲ್ ಅವರು ಅವರು ಕಾರಣಕ್ಕೆ ಅವರ ಬಲವಾಗಿ ಶಂಕರ್ನಾರಾಯಣ ಸರ್ ಅವರು ರಿಸ್ಯೂ ಮಾಡಿ ಅವರಿಗೆ ತರಿಸಿ ಅವರಿಂದ ಒಂದು ಫೋಟೋ ಪಡಿಸ್ಕೊಂಡ್ರೆ ನನಗೆ ಬಹಳ ಖುಷಿಯಾಗುತ್ತೆ ಮತ್ತೊಬ್ಬ ಶಕ್ತಿ ಮತ್ತೊಬ್ಬ ಶ್ರೀಮತಿ ಸುಮನ್ ಎಸ್ ರಾಜು ಮೇಡಮ್ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಎಂ ಎಸ್ ಎಂಇಒ ಮಂಗಳೂರು ಇವರು ಪರವಾಗಿ ದಯವಿಟ್ಟು ವಿಜಯಲಕ್ಷ್ಮಿ ಮೇಡಮ್ ಅವರು ಬಂದು ಇದನ್ನ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ನನಗೆ ಬೇಕಾಗಿರುವ ಒಂದೇ ಒಂದು ಆಮೇಲೆ ಇದು ಯಾವುದು ಎನ್ ಜಿ ಓ ಅಲ್ಲ ಯಾವುದು ವಲಯ ಇಲ್ಲ ಎಲ್ಲ ಈಗ ನಾವು ಬ್ಯಾಂಕ್ ಅಕೌಂಟ್ ಕೂಡ ಓಪನ್ ಮಾಡಿಲ್ಲ ಮಾಡೋದು ಇಲ್ಲ ಯಾಕೆಂದರೆ ಎಲ್ಲ ಕೊಡ್ತಾರೆ ಅವರ ಸ್ವಾರ್ಥತೆ ಅಂತ ಇಲ್ಲ ಯಾರು ಆ ಸ್ವಾರ್ಥತೆಯಿಂದ ನಿಸ್ವಾರ್ಥೆಯಿಂದ ಕೆಲಸ ಮಾಡಿದಾಗ ಭಗವಂತೂಪದಲ್ಲಿ ಒಂದು ಆಶೀರ್ವಾದ ಮಾಡ್ತಾರೆ ನಮ್ಮ ಬಾಲಿಗಳು ಅಂತ ಒಂದೇ ಒಂದು ಕಾರಣ ಇದೀಗ ಶಿವಕುಮಾರ್ ಸರ್ ಅವರು ಬಂದಿದ್ದೀರಿ ಅಂತ ಭಾವಿಸಿದ್ದೀನಿ ಶಿವಕುಮಾರ್ ಸರ್ ಬನ್ನಿ ಸರ್ ಯಾಕೆ ನಿಮ್ಮನ್ನು ಮಾತಾಡಬೇಡಿ ಅಂದರೆ ಹೇಳಂಥದ್ದಾಗಲಿ ಅಥವಾ ಇದರ ಮಹತ್ವ ನಿಜವಾಗ್ಲೂ ಇವತ್ತಿನವರೆಗೂ ಮಾತಾಡ್ಕೊಂಡು ಅವ್ರು ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ನಾವು ಚಾನಲಲ್ಲಿಂದ ಇಡುವುದು ಎಲ್ಲ ಪಬ್ಲಿಸಿಟಿ ಮಾಡ್ತಾ ಇರ್ತೀವಿ ಯಾವುದೋ ಒಂದು ವೈರಲ್ ಆಗುತ್ತೆ ವಿಡಿಯೋ ಎಲ್ಲ ಹೊಡೆದಿದ್ದೋ ಇದು ಅಂತಂದರೆ ಸರ್ಕಾರ ಮಾಡ್ಕೊಟ್ಟಿವಿ ಆದರೆ ಸರ್ಕಾರ ಮಾಡ್ತಾ ಇರುವಂತಹ ನಿಮ್ಮ ಸಹ ವೈರಲ್ ಆಗೋಲ್ಲ శ్రీ పి వెంకటాచలం అసిస్టెంట్ డైరెక్టర్ ఐఎంపిఎస్ పెళూరు బహుళ ప్రశాంతి సహకరి పూర్వకవాలి